ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ jeevaswara ವೀಕ್ಷಕರು, ಜೀವಸ್ವರದ ಎಲ್ಲ ಕುಟುಂಬಗಳಿಗೆ ನಮ್ಮ RRC ಧ್ಯಾನ ಕೇಂದ್ರದ ಪರವಾಗಿ, ಡೈರೆಕ್ಟರ್ ಗುರುಗಳು ಮತ್ತು ಇಲ್ಲಿ ಶುಶ್ರೂಷೆ ಮಾಡುವ ಎಲ್ಲ ಗುರುಗಳ ಪರವಾಗಿ, ಕನ್ನಡ ತಂಡ ಮತ್ತು ತಂಡದ ಸದಸ್ಯರು ಪ್ರತಿಯೊಬ್ಬರ ಪರವಾಗಿ ನಿಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರ ಪ್ರೀತಿ, ಶಾಂತಿ, ಸಮಾಧಾನ, ಕ್ರಿಸ್ತ ಜಯಂತಿಯ ವರಪ್ರಸಾದಗಳು ನಮ್ಮ ಒಂದೊಂದು ಕುಟುಂಬಗಳಲ್ಲಿ, ನಮ್ಮ ಋಣ್ಮನಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಶುಭಾಶಯಗಳನ್ನು ಕೋರುತ್ತಾ ಈ ದಿನದ ವಚನ ಶುಶ್ರೂಷೆಯಲ್ಲಿ ನಾವು ಭಾಗವಹಿಸೋಣ. Praise the Lord, hallelujah. ಎಲ್ಲರಿಗೂ ಹಬ್ಬದ ವಾತಾವರಣ, ಸಂತೋಷ. ಈಗಾಗಲೇ ಅನೇಕರು ರಾತ್ರಿ ಬಲಿಪೂಜೆಯಲ್ಲಿ ಸಹ ನಾವು ಭಾಗವಹಿಸಿ ಬಂದಿದ್ದೇವೆ. ಭಾನುವಾರದ ಬಲಿಪೂಜೆಯಲ್ಲಿ, ಹಬ್ಬದ ಬಲಿಪೂಜೆಯಲ್ಲಿ ಸಹ ನಾವು ಭಾಗವಹಿಸುತ್ತಿದ್ದೇವೆ. ದೇವರ ಕೃಪೆ ನಿಮ್ಮನ್ನ ಸದಾ ಆಳ್ವಿಕೆ ಮಾಡಲಿ. ಕಾರಣ, ಕ್ರಿಸ್ತ ಜಯಂತಿ ನಮಗೆ ಮಾತ್ರವಲ್ಲ, ಇಡೀ ಲೋಕಕ್ಕೆ ಮಹಾ ಸಂತೋಷವನ್ನುಂಟು ಮಾಡುವ ಹಬ್ಬವಾಗಿದೆ. ಇದನ್ನು ಸಂತೋಷದಿಂದ ಆಚರಿಸೋಣ. ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ 11ನೇ ಅಧ್ಯಾಯ ವಚನ 19. ಇದರ ಅರ್ಧ ಭಾಗವನ್ನು ಮೊದಲು ಹೇಳ್ತೇನೆ. ಮುಂಬರಲಿರುವ ಘಟನೆಗೆ, ಮುಂದೆ ನಡೆಯಲಿರುವ ಘಟನೆಗೆ ಇದೊಂದು ಮುನ್ಸೂಚನೆಯಾಗಿತ್ತು. ಯಾವುದೋ ಒಂದು ಘಟನೆ ಮುಂದೆ ನಡೆಯಲಿರುವ ಮಹಾ ಘಟನೆಗೆ ಮುನ್ಸೂಚನೆಯಾಗಿತ್ತು. ಇಬ್ರಿಯ 11:19. ಸತ್ತವರನ್ನು ದೇವರು ಜೀವಕ್ಕೆ ಎಬ್ಬಿಸಬಲ್ಲರು ಎಂಬುದನ್ನು ಅಬ್ರಹಾಮನು ಚೆನ್ನಾಗಿ ತಿಳಿದಿದ್ದನು. ಅಂತೆಯೇ ತನ್ನ ಮಗನನ್ನು ಸಾವಿನಿಂದ ಮರಳಿ ಪಡೆದನು. ಮುಂಬರಲಿರುವ ಘಟನೆಗೆ ಇದೊಂದು ಮುನ್ಸೂಚನೆಯಾಯಿತು. ಮುಂದೆ ನಡೆಯಬೇಕಾದ ಒಂದು ದೊಡ್ಡ ಘಟನೆ. ಈಗ ನೋಡಿ, ಮುನ್ಸೂಚನೆ ಅಂದ್ರೇನು? ಟ್ರಯಲ್ ತರ. ಇದು ಟ್ರಯಲ್ ಮಾಡಿ ನೋಡುವ, ಇದು ಸರಿಯಾಗಿ ಬಂದರೆ ಪೂರ್ಣವಾಗಿ ಮಾಡುವ ಅನ್ನುವ ರೀತಿಯಲ್ಲಿ ಅಬ್ರಹಾಮ ತನ್ನ ಮಗ ಈಸಾಕನನ್ನ ಬಲಿ ಕೊಡುವ ಸಮಯ. ಒಂದೊಮ್ಮೆ ದೇವರು ಅಬ್ರಹಾಮನನ್ನ ಪರಿಶೋಧನೆಗೆ ಗುರಿಪಡಿಸಿದರು ಎಂದು ಪವಿತ್ರ ಗ್ರಂಥ ಹೇಳುತ್ತೆ. ಕಾರಣ, ಅವನ ವಿಶ್ವಾಸವನ್ನು ದೇವರು ಪರಿಶೋಧಿಸಿದಾಗ ಆ ಪರಿಶೋಧನೆಯಲ್ಲಿ ಅಬ್ರಹಾಮನು ಜಯಶಾಲಿಯಾದ ಕಾರಣ ವಿಶ್ವಾಸದ ಪಿತಾಮಹ ಎಂದು ಕರೆಯಲ್ಪಟ್ಟ. ಮಾತ್ರವಲ್ಲ, ದೇವರ ದೊಡ್ಡ ಆಶೀರ್ವಾದಕ್ಕೆ ಅವನು ಬಾಧ್ಯಸ್ಥನಾದ, ವಾಗ್ದಾನವನ್ನ ಪಡೆದುಕೊಂಡ. ಅಬ್ರಹಾಮನು ಮಾಡಿದ ಆ ಒಂದು ಘಟನೆಯಾದರೂ ಏನು? ನಮ್ಮೆಲ್ಲರಿಗೂ ಚಿರಪರಿಚಿತವಾದ ಘಟನೆ, ಹೌದಲ್ವಾ? ತನ್ನ ಏಕೈಕ ಮಗನು, ಮುದ್ದು ಮಗನು, ಪ್ರೀತಿಯ ಮಗನೂ ಆದ ಈಸಾಕನನ್ನು ದೇವರು ಬಲಿಯಾಗಿ ಕೊಡಬೇಕು ಎಂದು ಕೇಳಿದಾಗ, ಇದು ಹೇಗೆ ಮುಂದೆ ನಡೆಯಲಿರುವ ಘಟನೆಗೆ ಮುನ್ಸೂಚನೆಯಾಗಿದೆ ಎಂದು ನಾವು ನೋಡುವುದಾದರೆ, ಆದಿಕಾಂಡ 3:15 ಸರ್ವೇಶ್ವರನಾದ ದೇವರು ತಾನು ತನ್ನ ಸ್ವಂತ ರೂಪದಲ್ಲಿ, ಸ್ವಂತ ಹೋಲಿಕೆಯಲ್ಲಿ ಪ್ರೀತಿಯಿಂದ ಸೃಷ್ಟಿ ಮಾಡಿದ ಮನುಕುಲವನ್ನು, ಆದಾಮ್ ಮತ್ತು ಹವ್ವಳನ್ನು ಸೈತಾನನು ಕುತಂತ್ರದಿಂದ ಪಾಪದಲ್ಲಿ ಕೆಡವಿ ಹಾಕಿ ಅವರನ್ನ ದೇವರಿಂದ ಬೇರ್ಪಡಿಸಿದ ಸಂದರ್ಭದಲ್ಲಿ ಸರ್ವೇಶ್ವರನಾದ ದೇವರು ಇಂತೆಂದು ನುಡಿದರು, ಈಕೆಯ ಸಂತತಿ ನಿನ್ನ ತಲೆಯನ್ನ ಜಜ್ಜಿ ಹಾಕುವುದು. ಸೈತಾನನನ್ನು, ಅವನ ದುಷ್ಟ ಕೃತ್ಯಗಳನ್ನು, ಅಂಧಕಾರ ಆಧಿಪತ್ಯವನ್ನು, ಇಹಲೋಕದ ಆಧಿಪತ್ಯವನ್ನು ನಿಷ್ಕ್ರಿಯ ಮಾಡಿ ಅವನನ್ನು ಸೆರೆ ಹಿಡಿದು ನಾಶ ಮಾಡುವುದಕ್ಕಾಗಿ ಒಂದು ದೊಡ್ಡ ಸಂತತಿ, ಶ್ರೇಷ್ಠ ಸಂತತಿ, ಒಬ್ಬ ಮಹಾನ್ ವ್ಯಕ್ತಿ ಈ ಲೋಕದಲ್ಲಿ ಜನಿಸಬೇಕಾಗಿತ್ತು. Praise the Lord, hallelujah. ಯೇಸುವಿನ ಜನನ ಆದಿಕಾಂಡದಲ್ಲೇ ದೇವರು ತನ್ನ ಮನಸ್ಸಿನಲ್ಲಿ ಆಗಲೇ ನಿರ್ಧರಿಸಿದ್ದರು ಯೇಸುವಿನ ಜನನದ ಕುರಿತು. ಆದರೆ ಯೇಸುವನ್ನ ಈ ಲೋಕಕ್ಕೆ ಕಳುಹಿಸಿಕೊಡಬೇಕು. ಕಾರಣ, ಯೇಸು ಸ್ವತಃ ದೇವರಾಗಿದ್ದರು, ದೇವರೊಂದಿಗೆ ಇದ್ದರು, ದೈವತ್ವ ಹೊಂದಿದ್ದರು, ಸ್ವರ್ಗ ಸಾಮ್ರಾಜ್ಯದಲ್ಲಿದ್ದರು. ಅಂಥ ದೇವರು ಅವೆಲ್ಲವನ್ನು ತೊರೆದು ದಟ್ಟ ದರಿದ್ರನಾಗಿ ನರ ಮಾನವನಾಗಿ ಲೋಕದಲ್ಲಿ ಜನಿಸಬೇಕಾಗಿತ್ತು. ಇದು ಸಾಧ್ಯವಾಗಲೇಬೇಕಾಗಿತ್ತು ತಂದೆ ದೇವರಿಗೆ. ಆದ ಕಾರಣ ಮೊದಲು ಅಬ್ರಹಾಮನಲ್ಲಿ ಟ್ರಯಲ್ ಮಾಡಿದರು. ಉದಾಹರಣೆಗೆ ನೋಡಿ, ಈಗ ಕೊರೋನಾ, ದಡಾರ, ಪೋಲಿಯೋ ಇಂಥ ಒಂದು ಮಾರಕವಾದ ರೋಗಗಳು ಬರುವಾಗ ಅದಕ್ಕೆ ಏನಾದರೂ ಮೆಡಿಸಿನ್ಸ್ ಕಂಡುಹಿಡಿಬೇಕಾದರೆ ವೈದ್ಯಕೀಯ ಸಿಬ್ಬಂದಿಗಳು, ಡಾಕ್ಟರ್ಸ್ ಮೊದಲು ಏನು ಮಾಡುತ್ತಾರೆ, ಸೈಂಟಿಸ್ಟ್, ವಿಜ್ಞಾನಿಗಳು ಒಂದು ಔಷಧಿಯನ್ನು ಕಂಡುಹಿಡಿದು ಔಷಧಿಯನ್ನು ಮನುಷ್ಯನ ಮೇಲೆ ಪ್ರಯೋಗ ಮಾಡುವುದಕ್ಕೆ ಮೊದಲು ಇಲಿ, ಮೊಲ ಈ ಥರ ಪ್ರಾಣಿಗಳ ಮೇಲೆ ಅದನ್ನು ಇಂಜೆಕ್ಟ್ ಮಾಡಿ ಅದರ ಎಫೆಕ್ಟ್ ಏನಾಗುತ್ತೆ ಎಂದು ತಿಳಿದುಕೊಂಡು ಕಾಲಕ್ರಮೇಣ ಮನುಷ್ಯನ ಮೇಲೆ ಅದನ್ನು ಪ್ರಯೋಗ ಮಾಡುತ್ತಾರೆ. ಬಹುಶಃ ದೇವರು ಸಹ ಹಾಗೆ ಮಾಡಿದರು. ಹೇಗೆ ನನ್ನ ಮಗನನ್ನೇ ಕಳುಹಿಸಬೇಕು ಲೋಕಕ್ಕೆ, ನನ್ನ ಮಗ ಒಂದು ಮಗುವಾಗಿ ಜನಿಸಬೇಕು, ದೈವತ್ವವನ್ನ ತ್ಯಾಗ ಮಾಡಿ ಮನುಷ್ಯನ ರೂಪವನ್ನ ಧರಿಸಬೇಕು, ರಕ್ತ ಮಾಂಸವುಳ್ಳ ಶರೀರವನ್ನ ಪಡೆದುಕೊಳ್ಳಬೇಕು, ಆತನನ್ನು ಶಿಲುಬೆಗೆ ಜಡಿಯುವರು, ಯಾತನೆ, ಹಿಂಸೆ, ಬಾಧೆಗಳನ್ನ ಸಹಿಸಬೇಕು, ಸತ್ತು ಪುನರುತ್ಥಾನರಾಗಬೇಕು, ಲೋಕೋದ್ಧಾರಕ, ಲೋಕ ರಕ್ಷಕನ ಕಾರ್ಯವನ್ನ ಆತ ಮಾಡಬೇಕಾಗಿತ್ತು. ಇದು ಮಾಡಲೇಬೇಕು. ಆದರೆ ಟ್ರಯಲ್ ನೋಡುವುದಕ್ಕಾಗಿ ಅಬ್ರಹಾಮನನ್ನ ದೇವರು ಆಯ್ಕೆ ಮಾಡಿಕೊಂಡರು. ಅದಕ್ಕಾಗಿ ನೋಡಿ, ಅಬ್ರಹಾಮನಿಗೂ ಯೇಸುವಿಗೂ ಬಹಳ ನಿಕಟ ಸಂಬಂಧ ಇದೆ. ಅದನ್ನ ಮುಂದೆ ನೋಡುವ. ಅಬ್ರಹಾಮನ ಮೇಲೆ ಟ್ರಯಲ್ ಮಾಡಿದ್ರು. ಹೇಗೆ? ಅವನಿಗೆ ಒಬ್ಬನೇ ಮಗ, ಮುದ್ದು ಮಗ, ವಯಸ್ಸಾದ ಕಾಲದಲ್ಲಿ ಹುಟ್ಟಿದ ಮಗ, ನಾನು ಕೇಳಿದರೆ ಅವನು ಬಲಿ ಕೊಡುತ್ತಾನ ಎಂಬುದಾಗಿ.
ಒಂದೊಮ್ಮೆ ಅಬ್ರಹಾಮ ಇಲ್ಲ, ನಾನು ಕೊಡುವುದಿಲ್ಲ ಎಂದಿದ್ದರೆ ಅವನು ಹಿಂಜಾರಿ ಹೋಗುತ್ತಿದ್ದ. ಆದರೆ ಅಬ್ರಹಾಮನು ಪರಿಶೋಧನೆಗೆ ಒಳಗಾದ ಸಮಯದಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿ, ತನ್ನ ಮಗನಿಗಿಂತಲೂ ಮಿಗಿಲಾಗಿ ನಾನು ದೇವರನ್ನ ಪ್ರೀತಿಸುತ್ತೇನೆ, ದೇವರನ್ನು ವಿಶ್ವಾಸಿಸುತ್ತೇನೆ, ದೇವರು ನಂಬಿಗಸ್ತರು, ನನ್ನ ಮಗ ಸತ್ತರೂ ಅವನನ್ನ ಮತ್ತೆ ಜೀವಕ್ಕೆ ಎಬ್ಬಿಸಿ ವಾಗ್ದಾನವನ್ನು ಪೂರೈಸಲು ಶಕ್ತರು ಎಂದು ಅಬ್ರಹಾಮ ವಿಶ್ವಾಸಿಸಿದ. ಅದಕ್ಕಾಗಿಯೇ ಅಬ್ರಹಾಮ ವಿಶ್ವಾಸದ ಪಿತಾಮಹ ಎಂದು ಕರೆಯಲ್ಪಟ್ಟ. ಅಬ್ರಹಾಮ ವಿಶ್ವಾಸದಲ್ಲಿ ಬಲಾಢ್ಯನಾಗಿದ್ದ. ಅಬ್ರಹಾಮ ಸತ್ಕಾರ್ಯದ ಮೂಲಕ ವಿಶ್ವಾಸಕ್ಕೆ ಜೀವ ತುಂಬಿದ. ದೇವರು ಅಬ್ರಹಾಮನನ್ನು ತನ್ನ ಗೆಳೆಯ ಎಂದು ಕರೆಸಿಕೊಳ್ಳಲು ನಾಚಿಕೆ ಪಡಲಿಲ್ಲ. ಯುಗ ಯುಗಾಂತರಕ್ಕೂ ತಲತಲಾಂತರಕ್ಕೂ ನಾನು ಅಬ್ರಹಾಮನ ದೇವರು ಎಂದು ಜನರು ನನ್ನನ್ನು ಗುರುತಿಸತಕ್ಕದ್ದು ಎಂದು ಅಬ್ರಹಾಮನನ್ನ ದೇವರು ಮಹಿಮೆ ಪಡಿಸಿದ್ದಾರೆ. ಮಾತ್ರವಲ್ಲ, ಅಬ್ರಹಾಮನ ಒಂದು ಆಶೀರ್ವಾದ ಯೇಸುವಿನ ಮುಖಾಂತರ ನಮಗೆ ಮತ್ತೆ ಲಭಿಸುವಂತೆ, ಅನ್ಯಧರ್ಮೀಯರಾದ ಅಕ್ರೈಸ್ತರಾದ ನಮಗೂ ಲಭಿಸುವಂತೆ ದೇವರು ಅಬ್ರಹಾಮನ ಆಶೀರ್ವಾದವನ್ನು ಯೇಸುವಿನ ಮೂಲಕ ನಮಗೆ ಮತ್ತೆ ಒದಗಿಸಿಕೊಟ್ಟಿದ್ದಾರೆ. ಸೊ ಅಬ್ರಹಾಮನ ಆಶೀರ್ವಾದ ಶ್ರೇಷ್ಠವಾದದ್ದು ಎಂದು ನಮಗೆ ಇದರಿಂದ ಚೆನ್ನಾಗಿ ತಿಳಿಯುತ್ತದೆ. ಅಬ್ರಹಾಮ ತನ್ನ ಮಗನನ್ನ ಬಲಿಯಾಗಿ ಕೊಡಲು ಮುಂದಾದ ಮನಸ್ಸಿನಲ್ಲಿ ಅವನು ತೀರ್ಮಾನ ಮಾಡಿದ. ಮನಸ್ಸಿನಲ್ಲಿ ತೀರ್ಮಾನ ಮಾಡಿದ ಕಾರಣ ಮಗುವನ್ನ ಕರೆದುಕೊಂಡು ಬಲಿವಸ್ತು ಇಲ್ಲದೆ, ಕರು ಅಥವಾ ಬಲಿಯ ಪ್ರಾಣಿ ಇಲ್ಲದೆ ಮಗನನ್ನು ಕರೆದುಕೊಂಡು ಬೆಟ್ಟದ ಮೇಲೆ ಹೋದ. ಇನ್ನೇನು ಕೈ ಎತ್ತಿ ಕತ್ತಿಯಿಂದ ಕೊಲ್ಲಬೇಕಷ್ಟೇ. ತತ್ಕ್ಷಣ ದೇವರು ಕುರಿಮರಿಯನ್ನ ಒದಗಿಸಿಕೊಟ್ಟರು. ಶಬಾಷ್, ನಿನ್ನ ಕಾರ್ಯಕ್ಕೆ ನಾನು ಮೆಚ್ಚಿದೆ, ನಿನ್ನ ಬಲಿ, ನಿನ್ನ ಪ್ರೀತಿ, ನೀನು ನನ್ನನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತೀಯ ಅಬ್ರಹಾಮ, ನಿನ್ನ ಮಗನನ್ನೇ ಕೊಡುವಷ್ಟರ ಮಟ್ಟಿಗೆ ಪ್ರೀತಿಸುತ್ತೀಯಲ್ಲ ಎಂದು ದೇವರು ಮನುಷ್ಯನ ಮೇಲೆ ಇನ್ನೂ ಹೆಚ್ಚಾದ ನಂಬಿಕೆಯನ್ನು, ಭರವಸೆಯನ್ನ ಇಡಲು ಸಾಧ್ಯವಾಯಿತು. ಆದಾಮನು ತಪ್ಪಿ ಹೋದರೂ ಅಬ್ರಹಾಮ ತಪ್ಪಿ ಹೋಗಲಿಲ್ಲ. ಆದ ಕಾರಣ ಅಬ್ರಹಾಮ ಆಕಾಶದ ನಕ್ಷತ್ರಗಳಷ್ಟು, ಸಮುದ್ರ ತೀರದ ಮರಳಿನಷ್ಟು ಶ್ರೇಷ್ಠ ಸಂತತಿಗೆ ಮೂಲ ಪಿತ ಎನಿಸಿಕೊಂಡ. Praise the Lord. So Abraham ಒಬ್ಬ ನರ ಮನುಷ್ಯ ತನ್ನ ಮಗನನ್ನು ಬಲಿ ಕೊಡುವಷ್ಟರ ಮಟ್ಟಿಗೆ ದೇವರನ್ನು ಪ್ರೀತಿ ಮಾಡುತ್ತಾನೆ ಅನ್ನೋದಾದರೆ, ದೇವರಾದ ನಾನು ಸಹ ಈ ಲೋಕವನ್ನ ಪ್ರೀತಿ ಮಾಡುತ್ತೇನೆ, ಈ ಲೋಕವನ್ನ ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡುತ್ತೇನೆ ಎಂದು ಕಾರ್ಯರೂಪದಲ್ಲಿ ತೋರಿಸಿಕೊಡುತ್ತೇನೆ ಎಂದರು. ನಮ್ಮೆಲ್ಲರಿಗೂ ಚಿರಪರಿಚಿತವಾದ ವಚನ ಯೋಹಾನ 3:16, ಪವಿತ್ರ ಗ್ರಂಥದ ಸಾರ ಮತ್ತು ಸಾರಾಂಶ. ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಲೋಕಕ್ಕಾಗಿ ಧಾರೆ ಎರೆದರು. ಈ ಲೋಕ ಅನ್ನುವ ಜಾಗದಲ್ಲಿ ನನಗೆ ಬಹಳ ಇಷ್ಟ ನನ್ನ ಹೆಸರು ಹಾಕಿಕೊಳ್ಳೋದು.
ದೇವರು ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಜನಾಂಗವನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸಿದರೆಂದರೆ ನನಗಾಗಿ, ನನ್ನ ರಕ್ಷಣೆಗಾಗಿ ಅವರ ಪುತ್ರನಾದ ಯೇಸುವನ್ನೇ ನಮಗೆ ಧಾರೆ ಎರೆದು ಕೊಟ್ಟರು, ಬಲಿಯಾಗಿ ಕೊಟ್ಟರು, ಬಲಿಯಾಗಿ ಕೊಟ್ಟರು. ಅದಕ್ಕಾಗಿ ಸ್ನಾನಿಕ ಯೋಹಾನ ಹೇಳುತ್ತಾನೆ, ಯೇಸುವನ್ನ ಲೋಕಕ್ಕೆ ಪರಿಚಯ ಮಾಡಿಕೊಡುವಾಗ, ಇಗೋ ದೇವರಿಂದ ಕಳುಹಿಸಲ್ಪಟ್ಟ ಯಜ್ಞದ ಕುರಿಮರಿ, ಇದು ಯಜ್ಞದ ಕುರಿಮರಿ, ಕುರಿಮರಿ ಇಡೀ ಲೋಕದ ಪಾಪಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡುವುದಕ್ಕೆ ಸಿದ್ಧವಾದಂತೆ ಈತನು ನಮ್ಮೆಲ್ಲರ ಪಾಪಕ್ಕಾಗಿ ಇಡೀ ಲೋಕದ ಪಾಪಗಳನ್ನು ಪರಿಹರಿಸಲು ಯಜ್ಞ ಪಶುವಾಗಿ ತನ್ನ ಪ್ರಾಣಾತ್ಮವನ್ನೇ ತ್ಯಾಗ ಮಾಡಲಿರುವ ಕುರಿಮರಿ ಎಂಬುದಾಗಿ ಯೇಸುವನ್ನ ಪರಿಚಯ ಮಾಡಿಕೊಡ್ತಾರೆ. ಅದ್ಭುತವಾದ ಸಂದೇಶ, ಕ್ರಿಸ್ತ ಜಯಂತಿಯ ಸಂದೇಶ. ದೇವರು ಮಾನವನಾಗಿ ಹುಟ್ಟಿದ್ದು, ಮನುಷ್ಯರ ಮಧ್ಯದಲ್ಲಿ ವಾಸ ಮಾಡಿದ್ದು, ನಾನು ನಿಮ್ಮಂತೆ ನಿಮ್ಮೊಟ್ಟಿಗೆ ಇದ್ದೇನೆ ಎಂಬುದಾಗಿ. ನಾನು ನ್ಯೂಸ್ ಪೇಪರಲ್ಲಿ ಓದುವಾಗ ನೀಲ್ ಆರ್ಮ್ಸ್ಟ್ರಾಂಗ್ ಅಲ್ವಾ, ಮೊಟ್ಟ ಮೊದಲು ಚಂದ್ರಲೋಕದಲ್ಲಿ ಕಾಲಿಟ್ಟಂಥ ವ್ಯಕ್ತಿ. ಆತ ಚಂದ್ರಲೋಕದಲ್ಲಿ ಕಾಲಿಟ್ಟು ಅಲ್ಲಿಂದ ಬಂದದ್ದನ್ನು ಟಿವಿನಲ್ಲಿ ಮತ್ತು ನ್ಯೂಸ್ ಪೇಪರಲ್ಲೆಲ್ಲ ನಾವು ಫೋಟೋದಲ್ಲಿ ನೋಡಿದ್ದೇವೆ. ಸೊ ಆತನು ಚಂದ್ರಲೋಕದಿಂದ ಭೂಲೋಕಕ್ಕೆ ಹಿಂದಿರುಗಿ ಬಂದ ಕೂಡಲೇ ಪತ್ರಿಕೆ ವರದಿಗಾರರು, ಟಿವಿ ನ್ಯೂಸ್ ಮಾಡೋರು ಎಲ್ಲರೂ ಆತನ ಬಳಿ ಓಡುತ್ತಾರೆ. ಅದ್ಭುತ, ದೊಡ್ಡ ಅದ್ಭುತ, ನಿಮ್ಮ ಜೀವಮಾನ ಕಾಲದಲ್ಲಿ ನೀವು ಮಾಡಿದ ದೊಡ್ಡ ಸಾಧನೆ ಇದು, ನಿಮ್ಮ ಅನುಭವ ಏನು? ಮೊಟ್ಟ ಮೊದಲು ಭೂಲೋಕದ ಒಬ್ಬ ಮನುಷ್ಯ ಚಂದ್ರಲೋಕಕ್ಕೆ ಕಾಲಿಟ್ಟಂತ ಒಂದು ಅನುಭವ ಏನು, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಎಂದು ಕೇಳುವಾಗ ನೀಲ್ ಆರ್ಮ್ಸ್ಟ್ರಾಂಗ್ ಕರಗಳನ್ನು ಜೋಡಿಸಿ ಹೇಳುತ್ತಾನೆ, ನರ ಮನುಷ್ಯನಾದ ನಾನು ಚಂದ್ರಲೋಕದಲ್ಲಿ ಕಾಲಿಟ್ಟಿದ್ದು ದೊಡ್ಡ ಸಾಧನೆ ಏನಲ್ಲ, ಆದರೆ ಅದಕ್ಕಿಂತ ಮಿಗಿಲಾಗಿ ದೇವಾದಿ ದೇವನು ಭೂಮಿ, ಆಕಾಶ, ಚಂದ್ರ, ನಕ್ಷತ್ರ, ಗ್ರಹಗಳನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಾದ ದೇವರು ಒಬ್ಬ ಮನುಷ್ಯನಾಗಿ ಮನುಷ್ಯಾವತಾರ ತಾಳಿ ಭೂಲೋಕದಲ್ಲಿ ಜನಿಸಿದ್ದು ಶ್ರೇಷ್ಠ ಕೊಡುಗೆ, ಇಡೀ ಮನುಕುಲಕ್ಕೆ ಕೊಟ್ಟ ಶ್ರೇಷ್ಠ ಕೊಡುಗೆಯಾಗಿದೆ ಎಂಬುದಾಗಿ ಪ್ರಭು ಯೇಸುವಿನ ನಾಮವನ್ನು ಮಹಿಮೆಪಡಿಸಿ, ದೇವರ ಕೃಪೆ ನನ್ನದೇನೂ ಇಲ್ಲ, ಎಲ್ಲ ದೇವರ ಜ್ಞಾನ, ದೇವರ ಕೃಪೆ ಎಂದು ತನ್ನ ಒಂದು ಜೀವಿತದ ಮೂಲಕ, ಆ ಸಾಧನೆಯ ಮೂಲಕ ಪ್ರಭು ಯೇಸುವಿನ ನಾಮವನ್ನು ಮಹಿಮೆಪಡಿಸಿದರು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಈ ಲೋಕದಲ್ಲಿ ಜನಿಸಿದರು. ತ್ಯಾಗ, ಕ್ರಿಸ್ತ ಜಯಂತಿ ಎಂದರೆ ತ್ಯಾಗ. ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ನಮಗಾಗಿ ದಟ್ಟ ದರಿದ್ರರಾಗಿ ಜನಿಸಿದ್ದು, ನಾವು ಬಡವರಾಗಿದ್ದರೂ ನಮ್ಮನ್ನು ಸಿರಿವಂತರನ್ನಾಗಿ ಮಾಡುವುದಕ್ಕಾಗಿ ಕ್ರಿಸ್ತ ಯೇಸು ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ದರಿದ್ರರಾಗಿ ಹುಟ್ಟಿದರು. ಅವರ ಬಡತನದಿಂದ ನಮ್ಮನ್ನು ಸಿರಿವಂತರನ್ನಾಗಿ ಮಾರ್ಪಡಿಸುವುದಕ್ಕಾಗಿ, ಪ್ರಾಪಂಚಿಕವಾದ ಸಿರಿವಂತಿಕೆ, ಆಧ್ಯಾತ್ಮಿಕವಾದ ಸಿರಿವಂತಿಕೆ. ಎಫೆಸ 1:3 ನಾವು ನೋಡುತ್ತೇವೆ, ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಸ್ವರ್ಗ ಲೋಕದಿಂದ ಸಕಲ ವಿಧವಾದ ಆಧ್ಯಾತ್ಮಿಕ ಆಶೀರ್ವಾದಗಳು ಯಥೇಚ್ಛವಾಗಿ ಲಭಿಸಿದೆ ಎಂಬುದಾಗಿ.
ಪ್ರಭು ಯೇಸು ಪರಲೋಕಕ್ಕೂ ಭೂಲೋಕಕ್ಕೂ ನಡುವೆ ಸೇತುವೆಯಾಗಿ, ಒಂದು ಏಣಿಯಾಗಿ ಸತ್ಸಂಬಂಧವನ್ನ ದೇವರಿಗೂ ನಮಗೂ ಉಂಟು ಮಾಡಿದರು. ವಾಕ್ಯವಾದಾತನು ಮನುಷ್ಯನಾದನು, ನಮ್ಮ ಮಧ್ಯೆ ವಾಸ ಮಾಡಿದನು, ಅವರ ಮಹಿಮೆಯನ್ನ ನೋಡಿದೆವು. ಯಾರೆಲ್ಲ ಆತನಲ್ಲಿ ವಿಶ್ವಾಸವಿಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನ ನೀಡಲಾಯಿತು. ಆದ ಕಾರಣ ಈ ಕ್ರಿಸ್ತ ಜಯಂತಿಯ ಹಬ್ಬ ನಮ್ಮೆಲ್ಲರಿಗೆ ಒಂದು ಶಾಂತಿ, ಸಮಾಧಾನ, ತ್ಯಾಗ, ರಕ್ಷಣೆ, ಅಭಿಷೇಕದ ಹಬ್ಬವಾಗಿ ಮಾರ್ಪಾಡಾಗಲಿ. ಯೇಸುವನ್ನ ನೀವು ಧರಿಸಿಕೊಳ್ಳಿರಿ. ಯೇಸು ಗೋದಲಿಯಲ್ಲಿ ಜನಿಸಿದ್ದಲ್ಲ, 2024 ವರ್ಷಗಳ ಹಿಂದೆ ಗೋದಲಿಯಲ್ಲಿ ಜನಿಸಿದರು. ಆದರೆ ಈಗ ಪ್ರಭು ಯೇಸು ರಾಜಾದಿ ರಾಜನಾಗಿ, ಸ್ವರ್ಗ ಭೂಲೋಕ ಪಾತಾಳ ಲೋಕದ ಸರ್ವಾಧಿಕಾರಿಯಾಗಿ, ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಆಸೀನರಾಗಿ ಆಳ್ವಿಕೆ ನಡೆಸುತ್ತಿದ್ದಾರೆ. ಈಗ ಯೇಸು ಜನಿಸಬೇಕಾದದ್ದು ನಮ್ಮ ಹೃದಯವೆಂಬ ಗರ್ಭಗುಡಿಯಲ್ಲಿ, ಈ ಶರೀರವೆಂಬ ದೇವರ ಆಲಯದಲ್ಲಿ. ಈ ಶರೀರ, ಈ ವ್ಯಕ್ತಿ ಮತ್ತೊಬ್ಬ ಯೇಸುವಾಗಿ ರೂಪಾಂತರಗೊಳ್ಳಬೇಕು. ಪ್ರಭು ಯೇಸು ಶಿಷ್ಯರಿಗೆ ನುಡಿದರು, ನಾನು ಸ್ವರ್ಗಕ್ಕೆ ಏರಿ ಹೋಗುತ್ತಿದ್ದೇನೆ, ನಿಮ್ಮೊಳಗೂ ನಿಮ್ಮೊಡನೆಯೂ ವಾಸ ಮಾಡುವ ನನ್ನದೇ ಆದ ಮತ್ತೊಂದು ರೂಪ ಆತ್ಮರ ಶಕ್ತಿಯನ್ನು ಕಳಿಸಿಕೊಡುತ್ತೇನೆ, ಅವರು ನಿಮ್ಮೊಳಗೂ ನಿಮ್ಮೊಡನೆಯೂ ವಾಸ ಮಾಡುವರು. ಯೇಸು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ನಮಗಾಗಿ ಪ್ರಾಣವನ್ನೇ ತ್ಯಾಗ ಮಾಡಿ ಸ್ವರ್ಗದ ಶಕ್ತಿ, ದೇವರ ಆತ್ಮ, ಪವಿತ್ರಾತ್ಮರನ್ನೇ ನಮಗೆ ಯಥೇಚ್ಛವಾಗಿ ಸುರಿಸಿ ಸದಾಕಾಲ ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವಂತೆ ಪವಿತ್ರಾತ್ಮರ ಮುದ್ರೆ ನಮ್ಮ ಮೇಲೆ ಒತ್ತಿ ಸ್ವರ್ಗ ರಾಜ್ಯಕ್ಕೆ ದೇವರ ಮಕ್ಕಳಾಗಿ ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿರುವುದು ಕ್ರಿಸ್ತ ಜಯಂತಿಯ ಹಬ್ಬ. ಒಂದೊಮ್ಮೆ ಯೇಸು ನರಮಾನವನಾಗಿ ಹುಟ್ಟದಿದ್ದರೆ ಯಾವ ಬಲಿಯೂ ದೇವರನ್ನ ತೃಪ್ತಿಪಡಿಸುತ್ತಿರಲಿಲ್ಲ. ಅದಕ್ಕಾಗಿ ಯೇಸು ಹೇಳುತ್ತಾರೆ, ಇಗೋ ದೇವ, ನಾನು ಈ ಲೋಕಕ್ಕೆ ಬಂದೆ ನಿನ್ನ ಚಿತ್ತವನ್ನು ನೆರವೇರಿಸಲೆಂದೇ. ದೇವರ ಚಿತ್ತವನ್ನು ನೆರವೇರಿಸುವುದೇ ಯೇಸು ದೇವರನ್ನ ಪ್ರೀತಿ ಮಾಡುವುದು. ದೇವರನ್ನ ಪ್ರೀತಿ ಮಾಡುವ ಪ್ರತಿಯೊಬ್ಬನೂ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುತ್ತಾನೆ. ಅಬ್ರಹಾಮ ಹೇಗೆ ತನ್ನ ಮಗ ಈಸಾಕನನ್ನು ಬಲಿ ಕೊಡುವುದರ ಮೂಲಕ ಆಕಾಶದ ನಕ್ಷತ್ರಗಳಷ್ಟು, ಸಮುದ್ರ ತೀರದ ಮರಳಿನಷ್ಟು ಅಸಂಖ್ಯಾತ ಸಂತತಿಗೆ ಪಿತಾಮಹ ಎನಿಸಿಕೊಂಡನು, ತಂದೆ ದೇವರು ತನ್ನ ಏಕೈಕ ಪುತ್ರನಾದ ಯೇಸುವನ್ನು ನಮಗೆ ಧಾರೆ ಎರೆದು ಕೊಡುವುದರ ಮೂಲಕ ಕೋಟಿಗಟ್ಟಲೆ ಜನರನ್ನು ದೇವರ ಮಕ್ಕಳಾಗಿ ಸ್ವರ್ಗರಾಜ್ಯಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. Praise the Lord. ಅದಕ್ಕೆ ಹೇಳಿದು ಅಬ್ರಹಾಮನ ಘಟನೆ ಮುಂದೆ ನಡೆಯಲಿರುವ ಘಟನೆಗೆ ದೊಡ್ಡ ಮುನ್ಸೂಚನೆಯಾಗಿದೆ ಎಂಬುದಾಗಿ ಪ್ರಕಟಣ 5 ವಚನ 7ರಿಂದ 9ರಲ್ಲಿ ನಾವು ನೋಡುತ್ತೇವೆ. ಸ್ವರ್ಗರಾಜ್ಯದಲ್ಲಿ ಒಂದು ದೊಡ್ಡ ಸಮೂಹ ನಿಂತಿತ್ತು. ಅವರೆಲ್ಲರೂ ಉಚ್ಚ ಸ್ವರದಿಂದ ಸಕಲ ಜಾತಿ, ಭಾಷೆ, ಕುಲ, ಗೋತ್ರಗಳಿಂದ ಯೇಸು ಯಜ್ಞದ ಕುರಿಮರಿಯ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ, ನಮಗೆ ಜೀವೋದ್ಧಾರ ಲಭಿಸಿದೆ, ಯೇಸುವಿಗೆ ಸ್ತೋತ್ರವಾಗಲಿ ಎಂದು ಅವರು ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂತ ಒಂದು ದೊಡ್ಡ ದಿವ್ಯ ದರ್ಶನ. ಅಬ್ರಹಾಮ ತನ್ನ ಮಗ ಈಸಾಕನನ್ನು ಬಲಿ ಕೊಡುವ ಒಂದು ಸತ್ಕಾರ್ಯದ ಮೂಲಕ ಆಕಾಶದ ನಕ್ಷತ್ರದಷ್ಟು, ಸಮುದ್ರ ತೀರದ ಮರಳಿನಷ್ಟು ಅಸಂಖ್ಯಾತ ಸಂತತಿಗೆ ಪಿತಾಮಹ ಎನಿಸಿಕೊಂಡ ತಂದೆ ದೇವರು ತನ್ನ ಏಕೈಕ ಪುತ್ರ ಯೇಸುವನ್ನು ಲೋಕಕ್ಕೆ ಧಾರೆ ಎರೆಯುವುದರ ಮೂಲಕ ಸೈತಾನನ ಆಳ್ವಿಕೆಯಲ್ಲಿ, ಪಾಪದಲ್ಲಿ, ರೋಗದಲ್ಲಿ, ಕಷ್ಟದಲ್ಲಿ, ನಾಶನದಲ್ಲಿ, ಶಾಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ತನ್ನ ಜನರನ್ನು, ಮಕ್ಕಳನೇಕರನ್ನು, ಸಹೋದರರನ್ನು ಬಿಡುಗಡೆ ಮಾಡಿ ಸ್ವರ್ಗಕ್ಕೆ ಅವರನ್ನು ಸೆರೆಯಾಳಾಗಿ ಕೊಂಡೊಯ್ಯುವಂತೆ ಯೇಸುವಿನ ಮೂಲಕ ದೇವರ ಸ್ವರ್ಗದ ಬಾಗಿಲು ನಮಗೆ ತೆರೆಯಲ್ಪಟ್ಟಿತು. Praise the Lord. ಆದ ಕಾರಣ ಸಂತೋಷಿಸೋಣ, ಧೈರ್ಯದಿಂದಿರೋಣ. ನಾವು ಯೇಸುವಿನ ಮಕ್ಕಳು, ನಾವು ಕ್ರೈಸ್ತರು, ಕ್ರೈಸ್ತನನ್ನ ಧರಿಸಿಕೊಂಡಿರುವವರು. ಈ ಲೋಕದಲ್ಲಿ ಮತ್ತೊಬ್ಬ ಯೇಸುವಾಗಿ ಜೀವಿಸುವಂತೆ ಕ್ರೈಸ್ತೀಯ ಗುಣಗಳು ನಮ್ಮಲ್ಲಿ ಕಾರ್ಯ ಮಾಡಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಆಚರಿಸುತ್ತಿರುವ ಈ ಸಮಯದಲ್ಲಿ ಯೇಸುವಿನ ಜನನ ಅಂದು ಇಡೀ ಲೋಕಕ್ಕೆ ಸಂತೋಷವನ್ನುಂಟು ಮಾಡಿತು. ಇಗೋ, ನಮಗೊಬ್ಬ ರಕ್ಷಕನು ಹುಟ್ಟಿದ್ದಾನೆ, ಲೋಕದ ಪಾಪಗಳನ್ನು ಪರಿಹರಿಸಿ ನಮಗೆ ನಿತ್ಯ ಜೀವವನ್ನು ಕೊಡುವ ಲೋಕೋದ್ಧಾರಕ ಮೆಸ್ಸೀಯ ಅಭಿಷಕ್ತ ಹುಟ್ಟಿದ್ದಾನೆ. ಆ ಅಭಿಷಕ್ತನನ್ನ ನಂಬುವವರು ಜೀವೋದ್ಧಾರವನ್ನು ಹೊಂದಿಕೊಳ್ಳುವವರು. ಯೇಸುವೆ, ಜಕ್ಕಾಯನ ಕುಟುಂಬಕ್ಕೆ ಬಂದು ಅವರ ಕುಟುಂಬವನ್ನು ರಕ್ಷಣೆ ಮಾಡಿದ ಯೇಸುವೆ, ನಮ್ಮ ಕುಟುಂಬವೆಂಬ ಗೋದಲಿಯಲ್ಲಿ ಜನಿಸಿರಿ. ಯೇಸುವೆ, ಆ ಮಾರ್ತ ಮತ್ತು ಮರಿಯಳ ಕುಟುಂಬಕ್ಕೆ ಹೋಗಿ ಸತ್ತ ಲಾಜರನನ್ನು ಜೀವಕ್ಕೆ ಎಬ್ಬಿಸಿ ಅವರ ದುಃಖವನ್ನು ಸಂತೋಷಪಡಿಸಿದ ಪ್ರಭು ಯೇಸುವೆ, ಈ ಕ್ರಿಸ್ತ ಜಯಂತಿಯ ಹಬ್ಬದಲ್ಲಿ ನಮ್ಮ ಕುಟುಂಬಗಳಲ್ಲಿ ಆಧ್ಯಾತ್ಮಿಕವಾಗಿ ಮೃತಪಟ್ಟಿರುವ, ಕಠಿಣ ಪಾಪದ ಬಂಧನಗಳಲ್ಲಿ ಸಿಲುಕಿಕೊಂಡಿರುವ ನಮ್ಮವರು ಸಂಪೂರ್ಣವಾಗಿ ಅದರಿಂದ ಬಿಡುಗಡೆಯನ್ನು ಹೊಂದಿ ಹೊಸ ಸೃಷ್ಟಿಗಳಾಗುವಂತೆ ಮಾರ್ಪಡಿಸಿರಿ. ಈ ಲೋಕದಲ್ಲಿ ನಾವು ರುಚಿ ಕೊಡುವ ಉಪ್ಪಾಗಿ, ಕತ್ತಲೆಯಲ್ಲಿ ಪ್ರಕಾಶಿಸುವ ಬೆಳಕಾಗಿ, ಆ ಮೂವರು ಜ್ಞಾನಿಗಳನ್ನು ರಕ್ಷಕನೆಡೆಗೆ ಕೊಂಡೊಯ್ದ ನಕ್ಷತ್ರದಂತೆ ಜೀವದಾಯಕ ಶುಭ ಸಂದೇಶವನ್ನು ಸಾರುತ್ತಾ ಆಕಾಶದಲ್ಲಿರುವ ನಕ್ಷತ್ರದಂತೆ ನಮ್ಮ ಕುಟುಂಬಗಳು ನಿಮಗಾಗಿ ಪ್ರಜ್ವಲಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. ಪ್ರಭು ಯೇಸು ಕ್ರಿಸ್ತರ ಕ್ರಿಸ್ತ ಜಯಂತಿಯ ಹಬ್ಬದ ಸಕಲ ವಿಧವಾದ ವರಪ್ರಸಾದಗಳು, ಯೇಸುವಿನ ಜನನ ಅನೇಕ ವರಪ್ರಸಾದಗಳನ್ನು ತಂದುಕೊಟ್ಟಿದೆ. ಶಾಂತಿ, ಸಮಾಧಾನ, ತ್ಯಾಗ, ಸಿರಿವಂತಿಕೆ, ಆಶೀರ್ವಾದ, ಅಭಿಷೇಕ, ನಿತ್ಯ ಜೀವ ಅವೆಲ್ಲವೂ ನಮ್ಮಲ್ಲಿ, ನಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ನಾಮದಲ್ಲಿ ಹಾರೈಸಿ ಆಶೀರ್ವದಿಸುತ್ತೇನೆ. Wish you all a happy, blessed, fruitful Christmas and a happy new year also. God bless you. ಪಾಪವ ನೀಗಿಸಲು, ಶಾಪವ ನೀಗಿಸಲು ಭೂಲೋಕ ಬಂದ ಏಸಯ್ಯ, ಮನುಷ್ಯರ ಬಿಡಿಸಲು ಪರಲೋಕ ತೆರೆಯಲು ಶಿಲುಬೆಯ ಹೊತ್ತನೇಸಯ್ಯ. ಪಾಪವ ನೀಗಿಸಲು, ಶಾಪವ ನೀಗಿಸಲು ಭೂಲೋಕ ಬಂದ ಏಸಯ್ಯ, ಮನುಷ್ಯರ ಬಿಡಿಸಲು ಪರಲೋಕ ತೆರೆಯಲು ಶಿಲುಬೆಯ ಹೊತ್ತ ಏಸಯ್ಯ. ಕಣ್ಣೀರ ಒರೆಸಿದನು, ಸಂತೋಷ ನೀಡಿದನು, ಕಣ್ಣೀರ ಒರೆಸಿದನು, ಸಂತೋಷ ನೀಡಿದನು. ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಯೇಸುವೆ. ಆಸ್ತಿಯ ಕೇಳಲಿಲ್ಲ, ಅಂತಸ್ತು ಕೇಳಲಿಲ್ಲ, ಹೃದಯವ ಕೇಳಿದನಯ್ಯ. ಬಂಗಾರ ಕೇಳಲಿಲ್ಲ, ಬೆಳ್ಳಿಯ ಕೇಳಲಿಲ್ಲ, ಮನಸ್ಸನ್ನು ಕೇಳಿದನಯ್ಯ. ನಾ ಹುಡುಕಿ ಹೋಗಲಿಲ್ಲ, ನನ್ನ ಹುಡುಕಿ ಬಂದನಯ್ಯ. ನಾ ಹುಡುಕಿ ಹೋಗಲಿಲ್ಲ, ನನ್ನ ಹುಡುಕಿ ಬಂದನಯ್ಯ. ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಯೇಸುವೆ. ತಾಯಿ ನನ್ನ ಮರೆತರು, ತಂದೆ ನನ್ನ ಮರೆತರು, ಯೇಸು ನನ್ನ ಮರೆಯಲಾರ. ಬಂಧು ಬಳಗ ಸ್ನೇಹಿತರು ಎಲ್ಲರೂ ತೋರೆದರು, ಯೇಸು ನನ್ನ ತೋರೆಯಲಾರ. ತಾಯಿ ನನ್ನ ಮರೆತರು, ತಂದೆ ನನ್ನ ಮರೆತರು, ಯೇಸು ನನ್ನ ಮರೆಯಲಾರ. ಬಂಧು ಬಳಗ ಸ್ನೇಹಿತರು ಎಲ್ಲರೂ ತೋರೆದರು, ಯೇಸು ನನ್ನ ತೋರೆಯಲಾರ. ಹೆಸರಿಡಿದು ಕರೆದಿಯನು, ಕಣ್ಮಣಿಯಂತೆ ಕಾಯುವನು. ಕರ ಹಿಡಿದು ನಡೆಸುವನು, ಕಣ್ಮಣಿಯಂತೆ ಕಾಯುವನು. ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಯೇಸುವೆ, ನನ್ನ ಯೇಸುವೆ. God bless you.